ದೀಪಾಂಬುದಿ ತಾಯಿ ಕಾಳಮ್ಮನವ್ರ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ಇವಾಗ.
Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು. ಇವತ್ತು ಅಮಾವಾಸ್ಯೆ ಪೂಜೆ, ದೀಪಾಂಬುದಿ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಮುಗಿಸ್ಕೊಂಡು, ಅಂದರೆ ಕೂಗಿದ್ರು ಪೂಜೆಗೆ, ಅಮಾವಾಸ್ಯೆ ಪೂಜೆಗೆ ಅಂದ್ಬಿಟ್ಟು ಕೂಗಿದ್ರು, ಹೋಗ್ತಾ ಇದ್ವಿ. ಅದ್ರ ಜೊತೆ ನಾವು ಅಲ್ಲಿಗೆ ಹೋಗಿ ಅಲ್ಲಿಂದ ಅಟ್ಟಿಲಕ್ಕಮ್ಮ ಜಲ್ಗರಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ತುಂಬ ದಿವಸ ಆಗಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು 3 ಜನ ಹೋಗ್ತಾ ಇದ್ದೀವಿ.
ಎಷ್ಟು ಗಂಟೆಗೆ ಹೋಗೋದು? ಎಷ್ಟು ಗಂಟೆಗೆ ಹೋಗೋದು? ಅವಳು
ನನ್ನ ಮಗಳು ಎಲ್ಲ ರೆಡಿ ಆಗವಳೆ. ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಹೋಗಿ ಬರೋಷ್ಟೊತ್ತಿಗೆ ಸಂಜೆ ಆಗಿರುತ್ತೆ. ನಮ್ಮ ಮಾವನಿಗೂ ಮತ್ತು ಚಂದನ್ಗೆ ಇಬ್ರಿಗೂ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸಾಂಬಾರಾಗಿತ್ತು, ಅನ್ನ ಮತ್ತು ಮುದ್ದೆ ಮಾಡಿ ಇಕ್ತಾ ಇದ್ದೀವಿ. ಬರೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಾಗಲ್ಲಲ್ವ, ಅದಕ್ಕೋಸ್ಕರ ನಾವು ಹೋಗೋಷ್ಟೊತ್ತಿಗೆ ಇವಾಗ ಮನೆ ನಾವು ಬಿಡೋಷ್ಟೊತ್ತಿಗೆ 11 ಗಂಟೆ ಆಗ್ತಾಯಿತ್ತು. ಮಾಡಿ ಇಕ್ಬಿಟ್ಟು ಹೋದರೆ ಆಗುತ್ತೆ. ಮತ್ತು ನನ್ನ ಮಗಳು ರೆಡಿ ಆಗಿದ್ಲು. ನಮ್ಮ ಯಜಮಾನ್ರು ಸ್ವಲ್ಪ ಆಚೆ ಕಡೆ ಹೋಗಿದ್ರು, ಎಲ್ಲೋ ಹೋಗಿದ್ರು. ಅವ್ರು ಬರೋಷ್ಟೊತ್ತಿಗೆ ನಾವು ಇನ್ನೇನು ರೆಡಿಯಾಗಿದ್ದರೆ ಆಗುತ್ತೆ. ಅದಕ್ಕೋಸ್ಕರ ವಾಲ್ಯೂಮೈಸರ್ hair dryer ತೊಗೊಂಡಿದ್ದೀವಿ. ಇದು ಕಂಪ್ನಿ ಹೆಸರು ಅಗಾರೋ ಕಂಪ್ನಿದು. ಇದರಲ್ಲಿ ಬಂದು 3 ಟೈಪ್ಸ್ ಬರುತ್ತೆ. ಕೋಲ್ಡ್ ಬರುತ್ತೆ, ಮತ್ತು ಹಾಟು ಮತ್ತು ನಾರ್ಮಲ್ ಬರುತ್ತೆ. ನೀವು hair dryer ಮಾಡ್ಕೊಳಾಗ ಸೆಟ್ಟಿಂಗ್ಸ್ ಮಾಡ್ಕೊಬೋದು. 3 ಸೆಟ್ಟಿಂಗ್ಸ್ ಅನ್ನೋದು ಬರುತ್ತೆ ನಮಗೆ. ನಿಮಗೆ ನಾರ್ಮಲ್ ಇವಾಗ ಏರ್ ವಾಶ್ ಮಾಡ್ಕೊಂಬಂದಿರ್ತೀರಲ್ವ, ಏರ್ ನಿಮಗೆ 30% ಬರೀ ಡ್ರೈ ಆಗಿರುತ್ತೆ, ಇನ್ನು 70% ಡ್ರೈ ಮಾಡುತ್ತೆ ಅದು. ನಿಮಗೆ ಸೆಕೆ ಟೈಮಲ್ಲಿರುವಾಗ ಕೂಲಿಂಗ್ ಮಾಡುತ್ತೆ, ನಾರ್ಮಲ್ ನಿಮಗೆ ಡ್ರೈ ಮಾಡುತ್ತೆ ನಮಗೆ ಕೂದಲನ್ನ. ನಾವು ಇವಾಗ ನನ್ನ ಮಗಳು ಇವಾಗ ಸ್ನಾನ ಮಾಡ್ಕೊಂಬಂದ್ಲು, ಇವಾಗ ಅದೇ ಡ್ರೈ ಮಾಡ್ತಾಯಿದೆ. ಅದರಲ್ಲೇ ಸ್ಟ್ರೈಟ್ನಿಂಗ್ ಆಗುತ್ತೆ, ಕರ್ಲಿನೂ ಮಾಡ್ಕೊಬೋದು. ನೀವು ಸ್ಟ್ರೆಂತ್ ನಿಮಗೆ ಶಾರ್ಟ್ ಇರುತ್ತಲ್ವ, ವಾಲ್ಯೂಮೈಸರ್ ಕೊಡುತ್ತೆ. ಏನಂದರೆ ನಮಗೆ ಲಾಂಗ್ ಕೊಡುತ್ತೆ. ನಾವು ಸ್ಟ್ರೈಟ್ನಿಂಗ್ ಮಾಡ್ಕೊಂಡಿದ್ದ ತಕ್ಷಣ ವಾಲ್ಯೂಮ್ ಕೊಡುತ್ತೆ. ಮಿನಿಮಮ್ ಒಂದು 5 ಮಿನಿಟ್ಸಲ್ಲೇ ನಮಗೆ ಸ್ಟ್ರೈಟ್ನಿಂಗ್ ಮಾಡ್ಕೊಬೋದು, ಆರಾಮಾಗಿ ಮಾಡ್ಕೊಬೋದು. ಈ ಪ್ರಾಡಕ್ಟ್ ಬಂದು ನಮಗೆ ತುಂಬ ಇಷ್ಟ ಆಯಿತು. ಅಮೆಜಾನ್ನಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಯಾರನ್ನ ಬೇಕೋ ಇದ್ದರೆ ಬೈ ಮಾಡ್ಬೋದು. ಇದ್ರದ್ದು ಅಮೌಂಟ್ ಬಂದು 1897 ರೂಪಾಯಿ ಬೀಳುತ್ತೆ. ಬೆಸ್ಟ್ ಪ್ರೈಸ್ ಅನ್ಬೋದು. ಬೇಕಾಗಿದ್ದರೆ ಬೈ ಮಾಡಿ.
ಎಲ್ಲ ರೆಡಿಯಾಗಿದ್ದೀವಿ, ಇನ್ನೇನು ಹೋಗಬೇಕು, ಪೂಜೆ ಮಾಡಿಬಿಟ್ಟು ಹೋಗಬೇಕು. ನಾವು ಕಾಳಮ್ಮನ ದೇವಸ್ಥಾನ ಅಟಿಲಕ್ಕಮ್ಮ ಜಲ್ಗರಮ್ಮನ್ಗೆ ಹೋಗ್ತಾ ಇರೋದು. ಎಲ್ಲ ರೆಡಿಯಾಗಿದ್ದೀವಿ. ನಮ್ಮ ಯಜಮಾನ್ರು ಬರೋಷ್ಟೊತ್ತಿಗೆ ಎಲ್ಲ ರೆಡಿಯಾಗಿದ್ದರೆ ಹೋಗಿ ಬರ್ಬೋದು ಬೇಗನೆ. ನನಗೆ ನಾನು ರೀಲ್ಸಲ್ಲಿ ನಿನ್ನೆ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡುವಾಗ ಈ ಸ್ಯಾರಿ ಎಲ್ಲಿ ತೊಗೊಂಡಿರೋದು ಅಂತ ಕೇಳಿದರು. ಇದು ಬಂದು ಈ ಸ್ಯಾರಿ ಬಂದು ಸಿದ್ಧಿ ಸಿಲ್ಕ್ ಸ್ಯಾರೀಸಲ್ಲಿ ತೊಗೊಂಡಿರೋದು, ಶಾಪಲ್ಲಿ ತೊಗೊಂಡಿರೋದು. ಸ್ಟಾರ್ಟಿಂಗಲ್ಲಿ ನಾವು ಇದು ತೊಗೊಂಡು ಒಂದು ವರ್ಷನೇ ಆಯಿತು ಅನಿಸುತ್ತೆ. ಹೊಸ್ದಾಗಿ ಈ ಡಿಸೈನ್ ಬಂದಿರೋದು ಹೊಸ್ತ್ರಲ್ಲಿ ನಾವು ತೊಗೊಂಡಿರೋದು. ಅಮೌಂಟು ನಮಗೆ 2450. ನಾನು ರೆಡ್ ಕಲರ್ ತೊಗೊಂಡೆ, ನಮ್ಮಮ್ಮ ಪಿಂಕ್ ತೊಗೊಂಡ್ರು, ನಮ್ಮ ಅತ್ತಿಗೆಯವರು ಪರ್ಪಲ್ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು ಸ್ಯಾರಿ. ಬಟ್ಟೆ ಅಂತೂ ಕ್ಲಾತ್ ಅಂತೂ ಚೆನ್ನಾಗಿತ್ತು. ಮತ್ತು ಇದು ಒಂಥರ ಮೈಸೂರು ಸಿಲ್ಕ್ ಸ್ಯಾರಿ ಥರ ಐತೆ. ನಮಗೆ ಕ್ಲಾತ್ ಬಂದು ನಾರ್ಮಲ್ ಕ್ಲಾತ್ ಅನ್ನೋದೇ ಇಲ್ಲ, ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ ಹೆಂಗಿರುತ್ತೋ ಅದೇ ಥರ ಇತ್ತು. ನಾನು ಇವತ್ತೇ ಅಂದರೆ ಇದೆ ಇವಾಗ ನಾನು ಎಂಗೇಜ್ಮೆಂಟಲ್ಲಿ ಒಂದು ಸಲ ಬ್ಲೌಸ್ ಬೇರೆ ಹಾಕ್ಕೊಂಡು ಉಟ್ಕೊಂಡಿದ್ದೆ. ಇವಾಗ ಈ ಸ್ಯಾರಿ ಇದರದೇ ಬ್ಲೌಸು ಚೆನ್ನಾಗೈತೆ. ಸೀರೆ ಮಾತ್ರ ನನಗಂತೂ ತುಂಬ ಇಷ್ಟ ಆಯಿತು. ರೆಡ್ ಅಂದರೆ ನನಗೆ ಮುಂಚೆನೇ ತುಂಬ ಇಷ್ಟ ಇದು. ನೀವು ಬೇಕಾಗಿದ್ದರೆ ಇವಾಗ ಎಲ್ಲ ಶಾಪ್ಸಲ್ಲೂ ಸಿಗತ್ತೆ, ಚಿಕ್ಕಪೇಟೆಲ್ಲೆಲ್ಲ ಸಿಕ್ಕತ್ತೆ, ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಬಾದಾಮಿ ಸೋಕ್ ಮಾಡಿಕ್ಕಿದ್ದೆ ನನ್ನ ಮಗಳಿಗೆ. ಇನ್ನೇನು 11 ಗಂಟೆ ಆಗಿತ್ತಲ್ವ, ಅದಕ್ಕೋಸ್ಕರ ಬಾದಾಮಿ ಕೊಡ್ತಾಯಿದ್ದೆ. ಇವಾಗ ರೆಡಿಯಾಗಿ ಕುತ್ಕೊಂಡಿದ್ದೀವಿ. ಇನ್ನು ನಮ್ಮ ಯಜಮಾನ್ರು ಬಂದಿರಲಿಲ್ಲ, ಇನ್ನೇನು ಹೋಗಬೇಕು. ಬಂದಿದ್ದ ತಕ್ಷಣವೇ ಇವಾಗ ಹೋಗ್ಬೇಕು. ನಾವು ಹೋಗ್ತಾ ಇದ್ದೀವಿ. ಇವಾಗ ಕಾಳಮ್ಮನ ದೇವಸ್ಥಾನಕ್ಕೆ ಫಸ್ಟ್ ಹೋಗೋಣ ಅಂದ್ಬಿಟ್ಟು ಇವತ್ತು ಅಮಾವಾಸ್ಯೆ ಪೂಜೆಗೆ ಕೂಗಿದ್ರು ನಮ್ಮ ಯಜಮಾನ್ರನ್ನ. ನಾವು ಎಲ್ಲ ಹೋಗ್ತಾ ಇದ್ದೀವಿ, ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು. ಈ ವರ್ಷದಲ್ಲೇ ಮಿನಿಮಮ್ ನಾವು 4ರಿಂದ 5 ಸಲ ಹೋಗಿದ್ದೀವಿ. ಈ ವರ್ಷ 1.5 ವರ್ಷದಲ್ಲೇ ಹೋಗಿ ಬಂದಿದ್ದೀವಿ, ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಬಂದಿದ್ದೀವಿ. ಇವತ್ತು ಹೋಗ್ತಾ ಇದ್ದೀವಿ, ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು. ಇವಾಗ ಅಲ್ಲೂ ಅಷ್ಟೇ, ಇವಾಗ ಶಿವರಾತ್ರಿ ಹಬ್ಬಕ್ಕೆ ನಮ್ಮೂರಲ್ಲಿ ಕಾಳಮ್ಮನ ದೇವಸ್ಥಾನದಲ್ಲಿ ಜಾತ್ರೆ ಇತ್ತು. ಇವಾಗ ಅಲ್ಲಿ ಅಷ್ಟೇ ಪೂಜೆ ಇರುತ್ತೆ, ಅವ್ರಿಗೆ ಅಮಾವಾಸ್ಯೆ ಪೂಜೆ ಇರುತ್ತೆ. ಶಿವರಾತ್ರಿ ಹಬ್ಬ ಆದಮೇಲೆ ಅಮಾವಾಸ್ಯೆ ಪೂಜೆ ಇರುತ್ತೆ. ಆ ಥರ ಜೋರಾಗೆ ಮಾಡ್ತಾಯಿದ್ರು. ನಮ್ಮನ್ನೆಲ್ಲ ಕೂಗಿದ್ರು, ತುಂಬ ಜನ ಬಂದಿದ್ದರು. ಎಲ್ಲ ಎಷ್ಟೊಂದು ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿದರು, ತುಂಬ ಜನ ಇದ್ದರು. ನಾವು ಹೋಗೋ ಅಷ್ಟೊತ್ತಿಗೆ 12 ಗಂಟೆ 12:30 ಆಗಿತ್ತು. ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ, ದರ್ಶನ ಮಾಡ್ಕೊಂಬರೋಣ.
ಇದೆಯಾ ನಂಬರು? ಇದೆಯಲ್ಲ.
ದೇವಸ್ಥಾನದಲ್ಲಿ ದರ್ಶನ ಆಯಿತು. ಇವಾಗ ಊಟಕ್ಕೆ ಬಂದಿದ್ದೀವಿ, ಪ್ರಸಾದ ಊಟ ಮಾಡಿಕೊಂಡು ಹೋಗ್ಬೇಕು.
ಇವಾಗ ದೀಪಾಂಬುದಿ ತಾಯಿ ಕಾಳಮ್ಮನವ್ರ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ಇವಾಗ ಅಟ್ಟಿಲಕ್ಕಮ್ಮ ಜಲಗೇರಮ್ಮಂಗೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ. ಊಟ ಎಲ್ಲ ಆಯಿತು,
ಊಟ ತುಂಬ ಚೆನ್ನಾಗಿತ್ತು, ಪ್ರಸಾದ.
ಪ್ರಸಾದ.
ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆಗೂ ಇದೇ ಥರ ನಡೆಯುತ್ತೆ.
ನಾವು ಇದು ಶಿವರಾತ್ರಿ ಆಗಿ ಇದು 2 ದಿವಸ
ಶಿವರಾತ್ರಿ ಅಮಾವಾಸ್ಯೆಗೆ ಇಲ್ಲಿ ವಿಶೇಷ ಜಾಸ್ತಿ
ಜಾಸ್ತಿ ಇರತ್ತೆ. ಕಾಳಮ್ಮನ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಒಂದು 5 ನಿಮಿಷ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಇವಾಗ ಅಟಿಲಕ್ಕಮ್ಮನಿಗೆ ಹೋಗ್ತಾ ಇದ್ದೀವಿ. ಇವಾಗ ಅಟಿಲಕ್ಕಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ, ಇನ್ನೇನು ದರ್ಶನಕ್ಕೆ ಹೋಗ್ಬೇಕು. ಕಾರ್ ಪಾರ್ಕಿಂಗ್ ಮಾಡ್ತಾರೆ. ಅಟ್ಟಿಲಕ್ಕಮ್ಮನ ದೇವಸ್ಥಾನ ಆಯಿತು. ಅಲ್ಲಿಂದ ಜಲಗಾರಮ್ಮನ ದೇವಸ್ಥಾನ ಒಂದು 10 ನಿಮಿಷ ಆಗುತ್ತೆ. ಫಸ್ಟು ಅಟ್ಟಿಲಕ್ಕಮ್ಮನಿಗೆ ಹೋಗ್ಬೇಕು, ಆಮೇಲೆ ಜಲಗಾರಮ್ಮನ ದೇವಸ್ಥಾನಕ್ಕೆ ಬರಬೇಕು. ಫಸ್ಟ್ ಅಕ್ಕನ ಪೂಜೆ ಮಾಡಿಸ್ಕೊಂಡು ಆಮೇಲೆ ತಂಗಿಗೆ ಬಂದು ಪೂಜೆ ಮಾಡಿಸ್ಬೇಕು.
ಅಕ್ಕನಿಗೆ ಬಂದು ಸಿಹಿ ಊಟ, ತಂಗಿಗೆ ಬಂದು ಖಾರದ ಊಟ ಅಂತಾರೆ. ಇನ್ನೇನು ಜಾತ್ರೆ ಸ್ಟಾರ್ಟ್ ಆಗುತ್ತೆ, ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತೆ ಅಂತಾರೆ. ಅದಕ್ಕೋಸ್ಕರ ನಾವು ನಮಗೂ ಗೊತ್ತಿರಲಿಲ್ಲ ಶಿವರಾತ್ರಿಗೆ ಆಗುತ್ತೆ ಅಂದ್ಕೊಂಡಿದ್ವಿ. ನಾಳೆಯಿಂದ ಅಮಾವಾಸ್ಯೆ ಮಾರನೇ ದಿವಸದಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋರೆ. ನಾವು ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ತುಂಬ ರಶ್ ಇದ್ದರು. ರಶಲ್ಲೂ ನಮಗೆ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು, 45 ಮಿನಿಟ್ಸೇ ಅನ್ಬೋದು. ತುಂಬ ಹೊತ್ತಾಯಿತು. ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡಿಕೊಂಡು ಆಚೆ ಕಡೆ ಬಂದು ಕರ್ಪೂರ ಅಂಟಿಸ್ಬಿಟ್ಟು ದೇವ್ರಿಗೆ ಇನ್ನೇನು ವಾಪಸ್ ಹೋಗ್ಬೇಕು ಇಲ್ಲಿಂದ. ಇಲ್ಲಿ ಚೆನ್ನಾಗಾಯಿತು ದರ್ಶನ. ಅಟಿಲಕ್ಕಮ್ಮದಲ್ಲಿ, ಜಲ್ಗಾರಮ್ಮನಲ್ಲಿ, ಕಾಳಮ್ಮ ದೇವಸ್ಥಾನದಲ್ಲಿ ಎಲ್ಲ ದರ್ಶನ ಎಲ್ಲ ಆಯಿತು. ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ ವಾಪಸ್ಸು.
ಇವಾಗ ಜಲ್ಗಾರಮ್ಮನ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ತುಂಬಾ ರಶ್ ಇದ್ರು. ಪೂಜೆ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ.
ಇವತ್ತು ಬಂದು ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿರೋದಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.